ಸ್ನೇಹಿತರೆ, ಈ ವಿಡಿಯೋ ಮಾಹಿತಿ ಮತ್ತು ಶಿಕ್ಷಣ ಉದ್ದೇಶಕ್ಕಾಗಿ ಮಾತ್ರ. This video is for educational and information purposes only.
Hi guys, welcome back to my YouTube channel. ನಾನು ಈ ವಿಡಿಯೋದಲ್ಲಿ ಮನೆಯಿಂದಲೇ ಮಾಡುವಂತಹ ಒಂದು ಪಾರ್ಟ್ ಟೈಮ್ ಕೆಲಸದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ಪಾರ್ಟ್ ಟೈಮ್ ಕೆಲಸ ಹುಡುಕ್ತಾ ಇದ್ದೀರಾ, ಲೈಕ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಹೌಸ್ ವೈಫ್ಸ್ ಆಗಿರ್ಬೋದು, ಇಲ್ಲ ರಿಟೈರ್ಡ್ ಆಗಿರ್ಬೋದು, ಅವರೆಲ್ಲ ಈ ಕೆಲಸಕ್ಕೆ ಅರ್ಜಿ ಸಲ್ಲಿಸ್ಬೋದು, ಆಯಿತಾ? ಸೊ ಕ್ವಾಲಿಫಿಕೇಶನ್ ಕೂಡ ಏನೂ ನೋಡ್ತಾ ಇಲ್ಲ. ಲೈಕ್ ನೀವು 10th ಮಾಡಿದ್ರು ಮಾಡ್ಬೋದು, PUC ಮಾಡಿದ್ರು ಮಾಡ್ಬೋದು, ಡಿಗ್ರಿ ಮಾಡಿದ್ರು ಮಾಡ್ಬೋದು, ಏನೂ ಕ್ವಾಲಿಫಿಕೇಶನ್ ನೋಡ್ತಾ ಇಲ್ಲ, ಆಯಿತಾ? ಸೊ ಜೆನ್ಯೂನ್ ಆಗಿ ಯಾರೆಲ್ಲ ಮನೆಯಿಂದಲೇ ಮಾಡುವಂಥ ಪಾರ್ಟ್ ಟೈಮ್ ಕೆಲಸ ನೋಡ್ತಾ ಇದ್ದೀರಾ, ಅವರೆಲ್ಲ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಹೇಗೆ ಅಪ್ಲೈ ಮಾಡೋದು, ಮತ್ತೆ ಅಸೆಸ್ಮೆಂಟ್ ಟೆಸ್ಟ್ 2 ರೌಂಡ್ ಇದೆ, ಅದೆಲ್ಲ ನಾನು ತೆಗೆಸಿ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಆಯಿತಾ? ಸೊ ನಿಮಗೆ ಕ್ವಶನ್ ಎಲ್ಲ ಆಚೆ ಈಚೆ ಆಗ್ಬೋದು, ನೀವು ಕರೆಕ್ಟಾಗಿ ನೋಡಿ ಕರೆಕ್ಟಾಗಿ ಆನ್ಸರ್ ಮಾಡಿ, ಓಕೆ? ಸೊ ದಯವಿಟ್ಟು ಈ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡ್ ತನಕ ನೋಡಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ ಮತ್ತೆ ಫಸ್ಟ್ ಟೈಮ್ ನಾನು ಈ ವಿಡಿಯೋ ನೋಡ್ತಾ ಅಂತ ಹೇಳಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಒಂದು ಬೆಲ್ ಐಕನ್ ಕಾಣ್ತದೆ, ಕ್ಲಿಕ್ ಮಾಡಿ. ಏನಕ್ಕೆ ಅಂತ ಹೇಳಿದ್ರೆ ನಾನು ಜಾಬ್ ರಿಲೇಟೆಡ್ ವಿಡಿಯೋಸ್ ತರ್ತಾ ಇರ್ತೀನಿ, ಮತ್ತೆ ನೀವು ನನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಿಮಗೆ ಫಸ್ಟಿಗೆ ನೋಟಿಫಿಕೇಶನ್ ಸಿಗ್ತದೆ, ಓಕೆನಾ? ಇವಾಗ ಸ್ಟಾರ್ಟ್ ಮಾಡುವ.
ಈ ಥರ ಲಿಂಕನ್ನು ನಾನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದು ಒತ್ತಿದ ಕೂಡಲೇ ನಿಮಗೆ ಈ ಥರ ಒಂದು ಪೇಜ್ ಕಾಣಲಿಕ್ಕೆ ಸಿಗ್ತದೆ, ಆಯಿತಾ? ಅಪ್ಲೈ ಎಟ್ ಸ್ಕೇಲ್ ಅಂತ ಕಂಪನಿಯ ಹೆಸರು. ಸೊ ಬೇಸಿಕಲಿ ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವಾಗ ತುಂಬ ಜನರಿಗೆ ಲೈಕ್ ಇಂಡಿಯಾದಲ್ಲಿರೋರಿಗೆ US ಕಂಪನಿಯಲ್ಲಿ ಕೆಲಸ ಆಗಬೇಕು ಅಂತ ಹುಡುಕ್ತಾ ಇರ್ತಾರೆ, ಇಲ್ಲ US ಅವರಿಗೆ ಕೆಲಸ ಹುಡುಕ್ತಾ ಇರ್ತಾರೆ. ಸ್ಟೂಡೆಂಟ್ಸ್ಗಳು ಕಲ್ತಾದ್ಮೇಲೆ ಇಂಡಿಯಾದವರು US ಅಲ್ಲಿ ಹೋಗಿ ಕಲಿತು ಅಲ್ಲಿ ಕೆಲಸ ಹುಡುಕ್ತಾ ಇರ್ತಾರೆ. ಸೊ ಅಂಥವರಿಗೆ ಇವರು ಜಾಬ್ ಹುಡುಕಿ ಕೊಡ್ತಾರೆ, ಆಯಿತಾ? ಅವ್ರಿಗೆ ಟ್ರೈನಿಂಗ್ ಕೊಡೋದು ಮತ್ತು ಅವರಿಗೆ ಜಾಬಿಗೆ ಹೆಲ್ಪ್ ಮಾಡೋದು ಬೇಸಿಕಲಿ ಈ ಅಪ್ಲೈಟ್ ಸ್ಕೇಲ್ ಕಂಪನಿಯ ಕೆಲಸ. ಓಕೆ, ಈ ಕಂಪನಿ ಕೆಲಸ ಹೇಳ್ತಿರೋದು ನಾನು, ನಿಮಗೆ ಮಾಡ್ಲಿಕ್ಕಲ್ಲ ಕೆಲಸ, ಅದು ಬೇರೆ. ಸೊ ನೀವು ಇಲ್ಲಿ ಎಂತ ಕೆಲಸ ಮಾಡೋದು ಅಂತ ಹೇಳಿದ್ರೆ, ನಾನು ನಿಮ್ಗೆ ಹೇಳ್ದಲ್ಲ ಈ ಕಂಪನಿಯವರು ಈ ಥರ ಕೆಲಸ ಮಾಡ್ತಾರೆ ಅಂತ. ಸೊ ನೀವು ಸ್ಟೂಡೆಂಟ್ಸ್ಗೆ ಹೆಲ್ಪ್ ಮಾಡುವಂಥದ್ದು ಜಾಬ್ ಫೈಂಡ್ ಔಟ್ ಮಾಡಲಿಕ್ಕೆ, ಅದು ನಿಮ್ದು ಇಲ್ಲಿ ಕೆಲಸ ಆಗ್ತದೆ. ನಾನು ಡೀಟೇಲ್ ಆಗಿ ಅದನ್ನು ಹೇಳ್ತೀನಿ ವಿಡಿಯೋದಲ್ಲಿ, ಓಕೆನಾ? ಸೊ ದಯವಿಟ್ಟು ಈ ವಿಡಿಯೋನ ಎಂಡ್ ತನಕ ನೋಡಿ. ಸೊ ನಾನು ನಿಮಗೆಲ್ಲ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಎಲ್ಲ ಹೇಳ್ಕೊಡ್ತೀನಿ, ಓಕೆ? ಸೊ ಈ ಬೇಕಾದರೆ ಒಂದ್ಸಲ ವೆಬ್ಸೈಟ್ ನೀವು ಚೆಕ್ ಮಾಡ್ಕೋಬೋದು. ತುಂಬ ಜನ ಸ್ಟೂಡೆಂಟ್ಸಿಗೆ ಇಲ್ಲಿ ಕೆಲಸ ಎಲ್ಲ ಸಿಕ್ಕಿದೆ, ಅವರೆಲ್ಲ ಹಾಕಿದ್ದಾರೆ ನೋಡಿ. ಪೇಪಲಲ್ಲಿ ಕೆಲಸ ಸಿಕ್ಕಿದವರು, ಪ್ರೈಸ್ ಲೈನಲ್ಲಿ ಕೆಲಸ ಸಿಕ್ಕಿದವರೆಲ್ಲ ಹಾಕಿದ್ದಾರೆ ನೋಡಿ, ಓಕೆನಾ? ಸೊ ನೀವು ಅಪ್ಲೈ ಮಾಡೋಕ್ಕೆ ಕೆಲಸಕ್ಕೆ ಇಲ್ಲಿ ಕೆರಿಯರ್ಸ್ ಅಂತ ಇರ್ತದೆ ನೋಡಿ, ಅದಕ್ಕೆ ಒತ್ತಿ. ಇಲ್ಲಿ ನಿಮಗೆ ಈ ಥರ ಒಂದು ಕಾಣಲಿಕ್ಕೆ ಸಿಗ್ತದೆ ಪೇಜ್, ಆಯಿತಾ? ಸೊ ಇಲ್ಲಿ ಓಪನ್ ಪೊಸಿಷನ್ 8 ಪೊಸಿಷನ್ ಇದೆ. ನೀವೇನಾದರೂ ಹೈದರಾಬಾದ್ ಅವರಾದರೆ ಆಫೀಸಲ್ಲಿ ಕೆಲಸ ಹುಡುಕ್ತಾ ಇದ್ದರೆ ನಿಮ್ಗೆ ಇಲ್ಲಿ ಆಫೀಸ್ ರೋಲ್ ಕೂಡ ಇದೆ, ಹೈಬ್ರಿಡ್ ಇದೆ, ಆಫೀಸ್ ರೋಲ್ಗಳ ಎಲ್ಲ ಇದೆ, ಆಯಿತಾ? ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು, ಓಕೆ? ಬಟ್ ನಾನಿವಾಗ ಹೇಳ್ತಾ ಇರೋದು ಮನೆಯಿಂದಲೇ ಮಾಡುವಂಥದ್ದು, ಯಾರು ಅಪ್ಲೈ ಮಾಡುವಂಥ ಕೆಲಸ ಅಂತ ಹೇಳಿದ್ರೆ, ನೀವು ದೇಶದಲ್ಲಿದ್ದರೆ ಮತ್ತು ವಿದೇಶದಲ್ಲಿದ್ದರೆ ನೀವೆಲ್ಲರೂ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು, ಆಯಿತಾ? ಸೊ ಕೆಲವೊಬ್ರು ಇಂಡಿಯಾ ಬಿಟ್ಟು ಬೇರೆ ದೇಶದಲ್ಲಿ ಇರ್ತಾರಲ್ಲ, ಅವರು ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಫಸ್ಟ್ ಏನು ಇದು ನೋಡಿ ಆಪ್ಷನ್, ಅದು ಒತ್ತಿ career associate part time remote at scale.jobs, ಆಯಿತಾ? ಸೊ ಕೆರಿಯರ್ ಅಸೋಸಿಯೇಟ್ ಅಂತ ಒಂದು ರೋಲಿಗೆ ಇವರು ಹೈರಿಂಗ್ ನಡೆಸ್ತಾ ಇದ್ದಾರೆ. ಸೊ ಇದು ಮನೆಯಲ್ಲೇ ಮಾಡುವಂಥ ಕೆಲಸ, ನಿಮ್ಮ ಫ್ಲೆಕ್ಸಿಬಲ್ ಟೈಮಿಂಗ್ಸ್ ಅಲ್ಲಿ ಮಾಡುವಂಥದ್ದು, ಮತ್ತೆ ಇದು ಪಾರ್ಟ್ ಟೈಮ್ ಕೆಲಸ, ಆಯ್ತಾ? ನಿಮಗೆ ತಿಂಗಳಿಗೆ 10ರಿಂದ 15 ಸಾವಿರ ಇವರು ಸಂಬಳ ಕೊಡ್ತಾರೆ, ಆಯ್ತಾ? ಸೊ ಎಕ್ಸ್ಪೀರಿಯನ್ಸ್ ಯಾವುದೇ ಥರದ ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ ನಿಮಗೆ. ಫ್ರೆಷರ್ಸ್ ಕೂಡ ಅಪ್ಲೈ ಮಾಡ್ಬೋದು, ಮತ್ತು ಎಕ್ಸ್ಪೀರಿಯನ್ಸ್ ಲೈಕ್ 6 ಮಂತ್ಸ್ ತನಕ ಏನಾದರೂ ಎಕ್ಸ್ಪೀರಿಯನ್ಸ್ ಇದ್ದರೆ ಅವರು ಕೂಡ ಅಪ್ಲೈ ಮಾಡ್ಬೋದು, ಇಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಇದ್ದವರು ಕೂಡ ಅಪ್ಲೈ ಮಾಡ್ಬೋದು ಇದಕ್ಕೆ, ಆಯ್ತಾ? ಸೊ ಏನು ಎಕ್ಸ್ಪೀರಿಯನ್ಸ್ ಇಲ್ಲ, ಫ್ರೆಶರ್ ಅಂತ ಹೇಳಿದ್ ಕೂಡ ಆರಾಮಾಗಿ ಇದಕ್ಕೆ ಅಪ್ಲೈ ಮಾಡ್ಬೋದು. ತುಂಬ ಜನ ಅನ್ಕೋಬೋದು 10ರಿಂದ 15 ಸಾವಿರ ಅಲ್ಲ ಮೇಡಮ್ ಅಂತ. ಬಟ್ ಏನಂತ ಹೇಳಿದ್ರೆ, ಈಗ ಲಕ್ಷ ಕೊಡ್ತೀವಿ ಅಂತ ಹೇಳಿ ಮೋಸ ಮಾಡಲ್ಲ ಇವರು. ಕರೆಕ್ಟಾಗಿ ಫಸ್ಟಿಗೆ ಹಾಕಿದ್ರೆ 10ರಿಂದ 15 ಸಾವಿರ ಪಾರ್ಟ್ ಟೈಮ್ ಕೆಲಸ ಅಂತ. ಸೊ ನಿಮ್ಗೆ ಇಷ್ಟಾದ್ರೂ ಸಿಗ್ತದಲ್ವಾ? ಸೊ ಜೆನ್ಯೂನ್ ಆಗಿ ಯಾರೆಲ್ಲ ಮನೆಯಿಂದ ಮಾಡುವಂಥ ಕೆಲಸ ಹುಡುಕ್ತಾ ಇದ್ದಾರೆ, ಪಾರ್ಟ್ ಟೈಮ್ ಕೆಲಸ ಹುಡುಕ್ತಾ ಇದ್ದಾರೆ, ಅವರು ಇದಕ್ಕೆ ಅರ್ಜಿ ಸಲ್ಲಿಸಿ, ಓಕೆನಾ? ಸೊ ರೋಲ್ ಓವರ್ ವ್ಯೂ ನೋಡೋಣ. We are seeking a detail oriented individual to join our remote team as a career associate. The role offers flexible hours and the opportunity to gain a valuable experience in the US job market while helping candidates achieve their career goal. ಎಂತ ಅಂತ ಹೇಳಿದ್ರೆ, ಅದೇ US market ಅಲ್ಲಿ ಜಾಬ್ ಹುಡುಕ್ತಾ ಇದ್ದಾರಲ್ಲ, ಅವರಿಗೆ ಹೆಲ್ಪ್ ಮಾಡಲಿಕ್ಕೆ ನಾವು ಕ್ಯಾಂಡಿಡೇಟ್ಸ್ ಅನ್ನ ಹೈರ್ ಮಾಡ್ಕೋತಾ ಇದೀವಿ ನಮ್ಮ ಕಂಪನಿಗೆ ಅಂತ ಹೇಳ್ತಾ ಇದ್ದಾರೆ. Key responsibility, step by step ನಿಮ್ದು ಏನು ಕೆಲಸ ಅಂತ ಇಲ್ಲಿ ಹೇಳಿದ್ದಾರೆ ನೋಡುವ. Submitting the job application on the behalf of job seeker. ಇವಾಗ ಒಂದು ಸ್ಟೂಡೆಂಟ್ ಇದ್ದಾರೆ, ಅವರದ ಪರವಾಗಿ ನೀವು ಜಾಬಿಗೆ ಅಪ್ಲೈ ಮಾಡುವಂಥದ್ದು, ಆಯ್ತಾ? Conducting research on the job and the employer to gain a thorough understanding of the requirement and expectation. So ಇವಾಗ ನೀವು ಜಾಬ್ಗೆ ಅಪ್ಲೈ ಮಾಡ್ತೀರಾ, ಸೊ ಆ ಕಂಪನಿ ಬಗ್ಗೆ ನೀವು ಕರೆಕ್ಟಾಗಿ ಡೀಟೇಲ್ ಫೈಂಡ್ ಔಟ್ ಮಾಡಬೇಕಾಗ್ತದೆ, ಮತ್ತು ಆ ಜಾಬ್ ಬಗ್ಗೆ ರಿಸರ್ಚ್ ಮಾಡಬೇಕಾಗ್ತದೆ. ನೀವು ಫೇಕಾ ಜೆನ್ಯೂನಾ ಅದೆಲ್ಲ ನೋಡಿಕೊಂಡು ಮತ್ತೆ ನೀವು ಸ್ಟೂಡೆಂಟ್ ಪರವಾಗಿ ಅದಕ್ಕೆ ಅಪ್ಲೈ ಮಾಡೋಕ್ಕಾಗೋದು, ಹೌದಾ ಅಲ್ವಾ? ಫೇಕ್ ಜಾಬ್ಗೆಲ್ಲ ಅಪ್ಲೈ ಮಾಡೋಕ್ಕಾಗಲ್ಲ ನೀವು. ಸೊ ಅದ್ರ ಬಗ್ಗೆ ನೀವು ತಿಳ್ಕೊಬೇಕಾಗ್ತದೆ. Okay, communicating with job seekers to gather information about their skills and experience and to ensure that the application accurately reflect their abilities. ಅಂತ ಹೇಳಿದ್ರೆ, ಇವಾಗ ನೀವು ಜಾಬಿಗೆ ಅಪ್ಲೈ ಮಾಡ್ತೀರಾ, ಬಟ್ ಸ್ಟೂಡೆಂಟ್ಸ್ ಇದು ಸ್ಕಿಲ್ಸ್ ಏನು, ಅವ್ರದ್ದು ಟ್ಯಾಲೆಂಟ್ ಏನು ಅದೇ ನಿಮಗೆ ಗೊತ್ತಿಲ್ಲ. ಅವ್ರು ಏನು ಎಕ್ಸ್ಪೀರಿಯನ್ಸ್ ಇದೆಯಾ ಸ್ಟೂಡೆಂಟ್ಸ್ ಆದರೂ, ಎಲ್ಲಾದ್ರೂ ಅವ್ರಿಗೆ ಕೆಲಸ ಮಾಡಿದ್ರೆ ಎಕ್ಸ್ಪೀರಿಯನ್ಸ್ ಇದೆಯಾ, ಆದವರೊಟ್ಟಿಗೆ ಮಾತಾಡಿ ತಿಳ್ಕೊಳ್ಳುವಂಥದ್ದು. ಸೊ ಅದೆಲ್ಲ ಗೊತ್ತಿದ್ರೆ ನೀವು ಒಳ್ಳೆ ಕೆಲಸಕ್ಕೆ ಅಪ್ಲೈ ಮಾಡಿ ಅವರಿಗೆ ಹೆಲ್ಪ್ ಮಾಡ್ಬೋದಲ್ಲ. ಸೊ ಅದಕ್ಕೆ okay, keeping the job seeker informed of the status of their application and providing guidance and support throughout the process. So ಈಗ ಜಾಬಿಗೆ ಅಪ್ಲೈ ಮಾಡಿದ್ರೆ ನೀವು ನೆಕ್ಸ್ಟ್ ಏನಾಗ್ತಾ ಇದೆ, ಯಾವಾಗ ನಿಮಗೆ ಇಂಟರ್ವ್ಯೂ, ಅದೆಲ್ಲ ನೀವು ಸ್ಟೂಡೆಂಟ್ಸ್ಗೆ ಹೇಳುವಂಥದ್ದು, ಅವರೊಟ್ಟಿಗೆ ಇನ್ಫಾರ್ಮ್ ಮಾಡುವಂಥದ್ದು ಅವರಿಗೆ. Maintaining confidentiality and protecting the privacy of the job seekers all the time. ಅದು ಕಾನ್ಫಿಡೆನ್ಶಿಯಾಲಿಟಿ ಎಲ್ಲ ಮೇಂಟೈನ್ ಮಾಡಬೇಕು ನೀವು, ಆಯ್ತಾ? ಪ್ರೊಟೆಕ್ಟಿಂಗ್ the privacy, privacy ಕೂಡ ಮೇಂಟೈನ್ ಮಾಡಬೇಕು ಜಾಬ್ ಸೀಕರ್ಸ್ ಇದ್ದು, ಅವರದ್ದು ಡೀಟೇಲ್ಸ್ ಎಲ್ಲ ಎಲ್ಲೂ ಶೇರ್ ಮಾಡೋಂಗಿಲ್ಲ. ಸೊ ಅದು ಕೂಡ ನೀವು ಮಾಡುವಂಥದ್ದು. Providing support and assistance to the job seekers as needed to help them secure employment ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರಿಗೆ ಟೋಟಲ್ ನೀವು ಸಪೋರ್ಟ್ ಮಾಡುವಂಥದ್ದು ನಿಮ್ದು ಇಲ್ಲಿ ಕೆಲಸ. ಸೊ ಏನೆಲ್ಲ ಕ್ವಾಲಿಫಿಕೇಶನ್ ಬೇಕು ಅದು ಇಲ್ಲಿ ಹಾಕಿದ್ದಾರೆ. Possess a strong attention to detail, correct ಆಗಿ ಒಂದು ಗ್ರಹಿಕೆ ಇರಬೇಕು ನಿಮ್ಮ ಹತ್ರ, ಅವ್ರು ಏನು ಹೇಳ್ತಾರೆ ಅದನ್ನು ಅರ್ಥ ಮಾಡ್ಕೊಳ್ಳೋ ಸಾಮರ್ಥ್ಯ ನಿಮ್ಮ ಹತ್ರ ಇರಬೇಕು. Next, possess decent English communication skill, both written and verbal. So ಚೆನ್ನಾಗಿ ಮಾತಾಡಲಿಕ್ಕೆ ಗೊತ್ತಿರಬೇಕು, ಬರೀಲಿಕ್ಕೆ ಮತ್ತೆ ಮಾತಾಡಲಿಕ್ಕೆ ಎರಡು ಕೂಡ ಗೊತ್ತಿರಬೇಕು. Ability to multitask and prioritize task, comfortable with remote work, ಮನೆಯಲ್ಲೇ ಮಾಡುವಂಥ ಕೆಲಸ ಇದು. ಸೊ ಏನಾದರೂ ನಿಮಗೆ ಫೆಮಿಲಿಯಾರಿಟಿ ಇದ್ದರೆ US job market ಅದು ಪ್ಲಸ್, ಬಟ್ ಮ್ಯಾಂಡೇಟರಿ ಅಲ್ಲ, ಆಯ್ತಾ? ಸೊ ನೀವು ಯಾವುದೇ ಥರದ ಇವರು ಎಜುಕೇಷನ್ ಕ್ವಾಲಿಫಿಕೇಶನ್ ಇನ್ನೂ ಇಲ್ಲಿ ಹಾಕಿಲ್ಲ. ಸೊ ಚೆನ್ನಾಗಿ ಒಂದು ಇಂಗ್ಲಿಷ್ ಮಾತಾಡಲಿಕ್ಕೆ ಬರೀಲಿಕ್ಕೆ ಬರ್ತದೆ ಅಂತ ಹೇಳಿದ್ರೆ ನೀವು ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು, ಆಯ್ತಾ? ಸೊ ಅಪ್ಲೈ ಮಾಡೋಕ್ಕೆ ಇಲ್ಲಿ ಈ ಥರ ಕಾಣ್ತದಲ್ಲ, ಇಲ್ಲಿ ನಿಮ್ಮದು ಫಸ್ಟ್ ನೇಮ್, ಇಲ್ಲಿ ನಿಮ್ಮದು ಲಾಸ್ಟ್ ನೇಮ್, ಮತ್ತೆ LinkedIn profile URL ಇದ್ದರೆ ಇಲ್ಲಿ ಹಾಕ್ಬೋದು, ಏನು ಕಂಪಲ್ಸರಿ ಏನಿಲ್ಲ, ಇದು ಸ್ಕಿಪ್ ಮಾಡ್ಬೋದು. ನೆಕ್ಸ್ಟ್ ನಿಮ್ಮದು ಇಮೇಲ್ ಇಲ್ಲಿ ಹಾಕಿ, ಮತ್ತೆ ನಿಮ್ದು ಇಲ್ಲಿ ಫೋನ್ ನಂಬರ್ ಇಲ್ಲಿ ಸ್ಪೆಸಿಫೈ ಮಾಡಿ, ಮತ್ತೆ anything else we should know ಅಂತ ಹಾಕಿದ್ದಾರೆ, ಏನಾದರೂ ಬೇಕಿದ್ರೆ ಬರೀರಿ. ಮತ್ತೆ ರೆಸ್ಯೂಮೆ ಇದು ಕೂಡ ಆಪ್ಷನಲ್, ಆಯ್ತಾ? ರೆಸ್ಯೂಮೆ ಬೇಕಿದ್ರೆ ಹಾಕಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಅದಾದ್ಮೇಲೆ ಅಪ್ಲೈ ಮಾಡಿ. ಅದು ಅಪ್ಲೈ ಮಾಡಿದ ಕೂಡಲೇ ನೀವು ಏನು ನಿಮ್ಮದು ಮೇಲ್ ID ಕೊಟ್ಟಿರ್ತೀರ ನೋಡಿ, ಅದಕ್ಕೆ ಮೇಲ್ ಬರ್ತದೆ. ಓಕೆ, ನೀವು ಸೆಲೆಕ್ಟ್ ಆದರೆ so Scale Job has a received your application. Dear candidate, thank you for your interest in our career associate role. As a next step we would like to complete a short assignment ಅಂತ ಹಾಕಿದ್ದಾರೆ. ಸೊ ಇಲ್ಲಿ ಅಸೈನ್ಮೆಂಟ್ link ಅಂತಿದೆಯಲ್ಲ, ರೌಂಡ್ 1 ಕ್ವಿಜ್, ಇದಕ್ಕೆ ಒತ್ತಿ.
ಫ್ರೆಂಡ್ಸ್, ನಿಮಗೆ ಈ ಥರ ಒಂದು ಪೇಜ್ ಕಾಣಲಿಕ್ಕೆ ಸಿಗ್ತದೆ, round 1 career associate test ಅಂತ. Welcome, we are glad you are interested in joining Apply at Scale. What you need to do, read the guide. ಫಸ್ಟಿಗೆ ಒಂದು ಇಲ್ಲಿ ಗೈಡ್ ಕೊಟ್ಟಿದ್ದಾರೆ, ಆಯಿತಾ? ಅವರ ಕೆಲಸದ ಬಗ್ಗೆ ಸಂಪೂರ್ಣವಾಗಿ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ, ಅದನ್ನು ನೀವು ಓದಬೇಕು, ಆಯಿತಾ? Read it carefully. It has a important information about who our clients are, how the US job market works, how we help people find jobs. ಇದರ ಬಗ್ಗೆ ಅವರು ಒಂದು ಎಲ್ಲ ಒಂದು ಆರ್ಟಿಕಲ್ ಬರ್ತಿದ್ದಾರೆ, ಅದನ್ನು ನೀವು ಓದಬೇಕಾಗ್ತದೆ. ಇದು ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಈ ಥರ ಒಂದು ಆರ್ಟಿಕಲ್ ಕಾಣಲಿಕ್ಕೆ ಸಿಗ್ತದೆ, ಆಯಿತಾ? ಇದನ್ನು ನೀವು ಕಂಪ್ಲೀಟ್ ಆಗಿ ಓದಬೇಕು. ಅದಾದಮೇಲೆ ಇಲ್ಲಿ ಎಕ್ಸಾಮ್ ತಗೊಳ್ಳುವಂಥದ್ದು, ಅದಾದಮೇಲೆ ಟೇಕ್ the test ಅಂತ ಹೇಳಿದ್ದಾರೆ, ಆಯಿತಾ? ಇದು ಓದಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಯಾವುದೇ ಥರದ ಐಡಿಯಾ ಬರಲ್ಲ. ನೀವು ಇದು ಒಂದ್ಸಲ ಚಂದ ಓದಿ, ಆಯಿತಾ? ಏನಕ್ಕಂದ್ರೆ ಅದು ನಾನು ಹೆಂಗೋ ಆನ್ಸರ್ ಕೊಡ್ತೀನಿ, ಬಟ್ ನೀವು ಇದು ಏನು ಓದಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಏನು ಕೆಲಸ ಮಾಡೋದಂತ ಗೊತ್ತಾಗಲ್ಲ. ಓಕೆ, ನಾನು ನಿಮಗೆ ಇಷ್ಟೇ ಹೆಲ್ಪ್ ಮಾಡೋಕ್ಕಾಗೋದು, ನಾನು ಕೆಲಸ ಮಾಡೋಕ್ಕೆ ನಿಮ್ಗೆ ಹೆಲ್ಪ್ ಮಾಡೋಕ್ಕಾಗಲ್ಲ. I hope ನಿಮ್ಗೆ ಅರ್ಥ ಆಯಿತು ಅಂತ. So next step, upon successfully completing this round you will get an email with the further instruction. ಒಂದ್ಸಲ ಇದು ಟೆಸ್ಟ್ ನೀವು ಕಂಪ್ಲೀಟ್ ಆದಮೇಲೆ ನಿಮಗೆ ಫರ್ದರ್
ಏನೆಲ್ಲ ಸ್ಟೆಪ್ ಎಲ್ಲ ಇದೆ ಅದ್ರ ಬಗ್ಗೆ ಒಂದು ಮೇಲ್ ಬರ್ತದೆ. Okay, this quiz consist of 10 multiple choice questions. Your answer will be saved along the way. So ಇದರಲ್ಲಿ 10 ಕ್ವಶನ್ ಇರ್ತದೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತದೆ. ಸೊ ನೀವು ಯಾವಾಗ ಆನ್ಸರ್ ಹಾಕ್ತೀರಾ ನೋಡಿ, ಟಿಕ್ ಮಾಡ್ತೀರಾ ನೋಡಿ, ಆಟೋಮೆಟಿಕ್ ಆಗಿ ಸೇವ್ ಮಾಡ್ಕೊಂಡು ಹೋಗ್ತಾರೆ. Okay, there is no time limit to complete this quiz. ಯಾವುದೇ ಥರದ ಟೈಮ್ ಲಿಮಿಟ್ ಇಲ್ಲ, ಆಯಿತಾ? ಯಾವುದೇ ಥರದ ಟೈಮರ್ ಇರಲ್ಲ. ಸೊ ನೀವು ಯಾವಾಗ ಬೇಕಾದರೂ ಕಂಪ್ಲೀಟ್ ಮಾಡ್ಬೋದು, ಆಯಿತಾ? ಒನ್ ಟೈಮಲ್ಲಿ, ಅಂದರೆ ನಿಮ್ಗೆ ಆನ್ಸರ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಟೈಮ್ ತೊಗೊಂಡ್ಬೇಕಾದ್ರೆ ಕಂಪ್ಲೀಟ್ ಮಾಡ್ಬೋದು, ಆಯಿತಾ? ಮತ್ತು ಯಾವುದೇ ಥರದ ರಿಫ್ರೆಶ್ ಮಾಡೋಕ್ಕೆ ಹೋಗಬೇಡಿ, ಇನ್ನೊಂದು ಟ್ಯಾಬ್ ಇದು ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಸೊ ಪಾಸಿಂಗ್ ಮಾರ್ಕ್ ಬಂದುಬಿಟ್ಟು 6 ಮಾರ್ಕ್, 6 ಮಾರ್ಕ್ ಬಂದರೆ ನಿಮಗೆ ಪಾಸ್ ಆಗ್ತಾರೆ ನೀವು. ಮತ್ತು ಟರ್ಮಿನೇಟ್ ಮಾಡಿ ವಾಪಸ್ ಕ್ವಿಜ್ ತೊಗೊಳಕ್ಕೆ ಹೋಗಬೇಡಿ, ಆಯಿತಾ? ಸೊ ಯಾವುದಾದ್ರು ಚೀಟಿಂಗ್ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ನಾನು ಆದಷ್ಟು ನಿಮಗೆ ಕ್ವಿಝಿಗೆ ಹೆಲ್ಪ್ ಮಾಡ್ತೀನಿ. Okay, sign in to take the quiz click ಮಾಡಿ. ಈ ಥರ ಒಂದು ಪೇಜ್ ಕಾಣಲಿಕ್ಕೆ ಸಿಗ್ತದೆ, ಆಯಿತಾ? ಸೊ ಇಲ್ಲಿ ನಿಮ್ಮದು ಇಮೇಲ್ ಅಡ್ರೆಸ್ ಹಾಕಿ ಮತ್ತೆ ಇಲ್ಲಿ ನೆಕ್ಸ್ಟ್ ಕೊಡಿ. ಒಂದು ವೆರಿಫಿಕೇಶನ್ ಕೋಡ್ ನಿಮ್ಮ ಮೇಲ್ ಐಡಿಗೆ ಬಂದಿರ್ತದೆ, ಅದನ್ನ ಇಲ್ಲಿ ಹಾಕಿ. ಆದಮೇಲೆ ಈ ಥರ ನಿಮಗೆ ಕಾಣಲಿಕ್ಕೆ ಸಿಗ್ತದೆ, ಆಯಿತಾ? ನಿಮ್ಮದು ಫಸ್ಟ್ ನೇಮ್, ನಿಮ್ಮದು ಲಾಸ್ಟ್ ನೇಮ್, ನಿಮ್ಮದು ಕಂಟ್ರಿ ಮತ್ತು ನಿಮ್ಮದು ಸ್ಟ್ಯಾಂಡರ್ಡ್ ಟೈಮ್ ಆಟೋಮೆಟಿಕ್ ಆಗಿ ಸೆಲೆಕ್ಟ್ ಮಾಡ್ಕೋತದೆ, ಆಯಿತಾ? ಸೊ ನಿಮ್ಮದು ಫಸ್ಟ್ ನೇಮ್ ಇಲ್ಲಿ ನಂದು ಸುಷ್ಯ, ಇಲ್ಲಿ ಸುಮ್ಮನೆ ಮಿತಾ ಅಂತ ಹಾಕ್ತೀನಿ, ನೀವು ಕರೆಕ್ಟಾಗಿ ಹಾಕೊಳ್ಳಿ. ಮತ್ತು ನಿಮ್ಮದು ಕಂಟ್ರಿ, ಯಾವ ಕಂಟ್ರಿ? ಇಂಡಿಯಾ ಅಲ್ವಾ? ಸೊ ಇಂಡಿಯಾ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಬಂತು. ಅದಾದಮೇಲೆ ಡನ್ ಕೊಡಿ. ಸೊ ಈ ಥರ ನಿಮಗೆ ಬರ್ತದೆ. ಅದಾದಮೇಲೆ ಸ್ಟಾರ್ಟ್ ಕ್ವಿಜ್ ಅಂತ ಇದೆಯಲ್ಲ, ಇದಕ್ಕೆ ಕ್ಲಿಕ್ ಮಾಡಿ. So first questions, select the options who you think are the customer group. So Indian master students in US looking for job in US and Indian ಇದು ಮತ್ತು ಸಿಟಿಸನ್ಸ್ ಆಫ್ US, ಆಯಿತಾ? ಸೊ ನಂಗೆ ಕರೆಕ್ಟಾಗಿ ಆನ್ಸರ್ ಗೊತ್ತಿಲ್ಲ ಫ್ರೆಂಡ್ಸ್, ನೀವು ಒಂದ್ಸಲ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ. ಅದು ನಾನು ಹೇಳಿದ್ದೆಲ್ಲ ಡಾಕ್ಯುಮೆಂಟ್, ಅದು ಓದಿ ಆನ್ಸರ್ ಮಾಡಿ, ಬೆಸ್ಟ್ ಅದು, ಓಕೆನಾ? ಸೊ ನೆಕ್ಸ್ಟ್ ಬಂದುಬಿಟ್ಟು ಆನ್ಸರ್ ಲೆವೆಲ್ FYI ಇದೆಯಲ್ಲ ಇದು. Should we apply for LinkedIn easy apply jobs for our clients ಅಂತ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ಆನ್ಸರ್ ನೋ, ಆಯಿತಾ? So next question, which of the following is right regarding the number of working days in week ಅಂತ ಕೇಳ್ತಾ ಇದ್ದಾರೆ. Next, select the list of employers on LinkedIn that are not ideal for our clients, ಆಯಿತಾ? ಸೊ ಫಸ್ಟ್ ಒನ್, ಮತ್ತು ಇದು, ಮತ್ತು ಗೆಟ್ it, ಮತ್ತು ಜಿಪ್ ರಿಕ್ರೂಟರ್, ಮತ್ತು ಡೈಸ್. ನೆಕ್ಸ್ಟ್ In the number of working hours in a day ಅಂತ ಬಂತು. So answer, each associate will spend up to 2 hours on each working day. Next, what's the right approach for addressing the client? Choose all the correct options. Use their first name, having a friendly approach. Next, mark the options that are in the right order of a projected career growth. Bit answer, staff product manager, principal product manager, director, vice president. Next, how many recruiters calls do our clients typically receive on average after filling 100 job application ಅಂತ ಕೇಳ್ತಾ ಇದ್ದಾರೆ. 8 to 10 calls. Last question, so which of the following is right regarding the HR policies and leave situation? Choose all the correct options. If I have personal plans and will not be available, I can communicate the same with the client's manager prior and claim my 2 days off for the month apart from the weekend. ಇದು option. You can take up to 2 days of a prior informed leaves per month. ಇದು option. Okay, submit the quiz. ನೋಡೋಣ ನಂಗೆ ಎಷ್ಟು ಕರೆಕ್ಟ್ ಆಗಿದೆ ಅಂತ ಗೊತ್ತಿಲ್ಲ. So your response has in result, view result. So 9 correct ನಮ್ದು ಆನ್ಸರ್, ಒಂದು ರಾಂಗ್ ಇದೆ. ಓಕೆನಾ? ಸೊ ನಾವಿದು ಪಾಸ್ ಆದ್ವಿ quiz. Okay, back to home. So ಇವಾಗ ನಮ್ಮದು ಜಿಮೇಲ್ ಐಡಿಗೆ ಹೋಗೋಣ. ಸೊ ಈ ಥರ ಬರ್ತದೆ. Congratulation, you have passed round 1. Next step for career associate. Dear Sushta, congratulation on successfully completing the first round of the career associate assessment. Your performance has impressed us and we are excited to move forward with your applications. Okay, so next step online assessment round 2. ಇವಾಗ ನಾವು ರೌಂಡ್ 2 ಅಟೆಂಡ್ ಆಗಬೇಕು ಅಸೆಸ್ಮೆಂಟ್. ರೌಂಡ್ 1 ನಾವು ಪಾಸ್ ಆದ್ವಿ. ಓಕೆನಾ? ನಿಮಗೆ ರೌಂಡ್ 1 ಅಲ್ಲಿ ಕ್ವಶನ್ಸ್ ಎಲ್ಲ ಆಚೆ ಈಚೆ ಇರ್ಬೋದು, ಆಯಿತಾ? ಸೊ ನೀವು ಏನು ಮಾಡಿ ಅಂತ ಹೇಳಿದ್ರೆ, ನಂದು ವಿಡಿಯೋ ಉಂಟಲ್ಲ, ಸ್ವಲ್ಪ ಫಾರ್ವರ್ಡ್ ಮಾಡಿ ನೋಡಿ, ನಿಮ್ಮದು ಯಾವುದು ಇದಿರ್ತದೆ ಕ್ವಶನ್ ಇರ್ತದೆ, ಅದಕ್ಕೆ ಕರೆಕ್ಟ್ ಆಗಿರೋ ಆನ್ಸರ್ ಟಿಕ್ ಮಾಡಿ, ಆಯಿತಾ? ಕ್ವಶನ್ಸ್ ಆಚೆ ಈಚೆ ಮಾಡ್ತಾರೆ ಅವರು. ಓಕೆ, ಸೊ ಇವಾಗ ರೌಂಡ್ 2, ಸೊ ಇದು ಕ್ಲಿಕ್ ಮಾಡಿ ರೌಂಡ್ 2 ನಾವು ಅಟೆಂಡ್ ಆಗಬೇಕು. So round 2 career associate test applied scale. This mock exam has a sample questions that you will have to answer while filling a job application for our client using your common sense. You are expected to use your intuition to answer these questions correctly so that you don't make any mistakes while filling out the real job application for our clients. Answer the questions as if you are a job applicant applying to job on behalf of our client. ಆಯ್ತಾ? ನೀವಿವಾಗ ನಾನು ಏನು ಹೇಳಿದೆ ನಿಮಗೆ ಕ್ಲೈಂಟ್ಸ್ ಅಂತ ಹೇಳಿದ್ರೆ ಸ್ಟೂಡೆಂಟ್ಸ್, ಅವರಿಗೆ ಜಾಬ್ ಅಪ್ಲೈ ಮಾಡುವಾಗ ಏನೆಲ್ಲ ನಿಮಗೆ ಡೌಟ್ಸ್ ಎಲ್ಲ ಇರಬಹುದು, ಆ ಥರ ಇಲ್ಲೆಲ್ಲ ಕ್ವಶನ್ಸ್ ಬರ್ತದೆ, ಆಯಿತಾ? ಸೊ ಅದನ್ನು ನೀವು ಸ್ಟೂಡೆಂಟ್ಸ್ ಲೆಕ್ಕದಲ್ಲೇ ಇದು ಮಾಡಲಿಕ್ಕೆ ಅಪ್ಲೈ ಮಾಡಲಿಕ್ಕಲ್ಲ. ಸೊ ಅದರ ಮೇಲೆ ನಿಮ್ಗೆ ಇಲ್ಲಿ ಕ್ವಶನ್ಸ್ ಇರ್ತದೆ, ಆಯಿತಾ? ಸೊ 18 ಮಾರ್ಕ್ ಬರಬೇಕು 24ರಲ್ಲಿ, ಆಯಿತಾ? ಆವಾಗಷ್ಟೇ ನೀವು ಪಾಸ್ ಆಗುವಂಥದ್ದು. ಸೊ ನೋಡೋಣ, ಸೇಮ್ ಥಿಂಗ್, ರಿಫ್ರೆಶ್ ಮಾಡೋಕ್ಕಿಲ್ಲ ಮತ್ತು ಕ್ಲೋಸ್ ಮಾಡೋಕ್ಕಿಲ್ಲ. ರಿಫ್ರೆಶ್ ಮತ್ತು ಕ್ಲೋಸ್ ಮಾಡಿದರೆ ನಿಮ್ಮದು ಕಂಪ್ಲೀಟ್ ಟೆಸ್ಟ್ ಇದಾಗುತ್ತೆ. ಓಕೆ, ಅದಾದಮೇಲೆ ಇವಾಗ ಸ್ಟಾರ್ಟ್ ಕ್ವಿಜ್ ಮಾಡುವ. So are you willing to complete a drug screen and or medical examination? So ಇದಕ್ಕೆ yes. Next, are you related to or have a close relationship with an employee working within our organization? ಇದಕ್ಕೆ ನೋ, ಇದು ಕರೆಕ್ಟ್ ಆನ್ಸರ್ ಕೂಡ no. Next, are you currently under a non ಇದು ಅಂತ ಅಗ್ರಿಮೆಂಟ್? ಇದು no, answer correct. Next 4, do you have a personal or responsibility on the behalf of? ಇದಕ್ಕೆ no, correct answer. Are you willing to take a random drug test if employed within the organization? Yes. Next sixth, I am a current or a former, ಇದಕ್ಕೆ no. Next, I am related to or associated with, ಇದಕ್ಕೆ no. Are you legally eligible to work in US? So yes. ಸರಿ. Are you willing to submit a background check? Yes. Do you have any active or expired license ಅಂತ ಕೇಳ್ತಾ ಇದ್ದಾರೆ. No. Are you serving in any government or the public office to which you were elected or appointed? No. Do you have a spouse or the related employed at our organization? No. Next, are you 18 years of age or older? Yes. If you offered employment within our organization, do you intend to hold any employment outside? No. Are you willing to submit a criminal record check? Yes. Are you serving on the board of directors or trustees for any publicly traded or privately held for profit? ನಮಗೆ no answer. Are you currently under a non current employer? Describe your experience with the data science and the search recommendation algorithm.
ಸೊ ಇದಕ್ಕೆ ಬಂದ್ಬಿಟ್ಟು ಫಸ್ಟ್ ಒನ್ ಆನ್ಸರ್. ಸೊ ನಮ್ದು ಒಂದು ರಾಂಗ್ ಆಯಿತು, ನಮಗೆ ಇವಾಗ ಒಂದು ಮಾರ್ಕ್ ಬೇಕು ಪಾಸ್ ಆಗಲಿಕ್ಕೆ. So mention what made you interested to join our company, randomly fill the something so I can post a screenshot of the group. So I think ಇದು ಅನ್ಸುತ್ತೆ. ಸೊ ಇದು ಕರೆಕ್ಟ್, ನಮ್ದು ಪಾಸಿಂಗ್ ಮಾರ್ಕ್ ಆಯ್ತು ಇಲ್ಲಿ. So next, mention your desired start date. So ಇದಕ್ಕೆ ಬಂದ್ಬಿಟ್ಟು ಆನ್ಸರ್ ಫಸ್ಟ್ ಒನ್ ಟ್ರೈ ಮಾಡೋಣ, correct. Will you require sponsorship for a work permit now or in the future for the locations you selected in the previous response ಅಂತ ಕೇಳ್ತಾ ಇದ್ದಾರೆ. Check the profile of the clients and answer accordingly. Answer correct. ಹೆಂಗೋ ಪಾಸ್ ಆಗಿದ್ದೇವೆ guys. There are multiple ways you can start the application. What is the right way to start ಅಂತ ಕೇಳ್ತಾರೆ. Applied with LinkedIn, auto filling, ಇದು ಯಾವುದಪ್ಪ ಇದರಲ್ಲಿ ಆಪ್ಷನ್? ಇದು ರಾಂಗ್ ಆನ್ಸರ್. ಸೊ ನೆಕ್ಸ್ಟ್ ನಾವು ಹೆಂಗೂ ಪಾಸ್ ಆಗಿದ್ದೀವಲ್ಲ, ಸೊ ಒಂದು ಆನ್ಸರ್ ಮಾಡಿ ಕ್ಲೋಸ್ ಮಾಡಿಬಿಡುವ ಇದು ಮತ್ತು ಇದು. ಸೊ ಸಬ್ಮಿಟ್. ಸೊ ಇದು ಆನ್ಸರ್, ಕರೆಕ್ಟ್ ಆನ್ಸರ್ ಇದು ಒನ್, ಇದು ನಮ್ಮದು ರಾಂಗ್ ಆಯಿತು, ಪರವಾಗಿಲ್ಲ. Last, is it necessary to upload the cover letter in this case ಅಂತ ಕೇಳ್ತಾ ಇದ್ದಾರೆ. ಸೊ ಇದು ಆನ್ಸರ್ ನೋಡೋಣ. ಸೊ ಆಯ್ತು ನಮ್ಮದು. Save and submit the quiz. So your response has been submitted, view result. So ನಾವಿದು pass ಆಗಿದ್ದೀವಿ. ಸೊ 21 ಮಾರ್ಕ್ ಬಂದಿದೆ, 18 ಮಾರ್ಕ್ ಅಲ್ವಾ, ನಮ್ಗೆ 21 ಮಾರ್ಕ್ ಬಂದಿದೆ. ನಿಮಗೆ ಕ್ವಶನ್ಸ್ ಎಲ್ಲ ಆಚೆ ಈಚೆ ಇರ್ಬೋದು, ಆಯಿತಾ? ನೀವು ಈ ಥರ ಪಾಸ್ ಮಾಡ್ಕೋಬೋದು. ನೆಕ್ಸ್ಟ್ ನಾವು ಎರಡರಲ್ಲೂ ಸೆಲೆಕ್ಟ್ ಆದ್ವಲ್ಲ, ಸೊ ಏನು ಮಾಡ್ತಾರೆ ಅಂತ ಹೇಳಿದ್ರೆ ನೆಕ್ಸ್ಟ್ ಏನೆಲ್ಲ ಪ್ರೊಸೀಜರ್ ಇದೆ ಅದು ನಮಗೆ ಮೇಲ್ ಮಾಡ್ತಾರೆ ಅವರು, ಓಕೆನಾ? ಸೊ ನೀವು ಅವ್ರ ಮೇಲಿಗೆ ವೇಟ್ ಮಾಡಿ.
ಸೊ ಫ್ರೆಂಡ್ಸ್, ಹೀಗೆ ಅಪ್ಲೈ ಮಾಡೋದು ಅಂತ ತಿಳಿಸ್ಕೊಟ್ಟೆ ಕ್ಲಿಯರ್ ಆಗಿ. ಇದು ಅಪ್ಲೈ ಮಾಡಿ ಆದಮೇಲೆ ನಿಮಗೆ ಲೈಕ್ ವಿದಿನ್ 30 ಡೇಸ್ ನಿಮಗೆ ಅವ್ರ ಕಡೆಯಿಂದ ಮೇಲ್ ಬರ್ತದೆ ಫರ್ದರ್ ರೌಂಡ್ಸಿಗೆ. ಲೈಕ್ ಇಂಟರ್ವ್ಯೂ ಇರಬಹುದು, ನನಗೆ ಡೌಟ್ ಇಂಟರ್ವ್ಯೂ ಇಲ್ಲ ಅಂತ ಹೇಳಿದ್ರೆ ಟ್ರೈನಿಂಗ್ ಇರ್ಬೋದು. ನನ್ನ ಪ್ರಕಾರ ಟ್ರೈನಿಂಗ್ ನೀವು ಅಟೆಂಡ್ ಆಗಬೇಕಾಗ್ತದೆ, ಮತ್ತು ನಿಮಗೆ ಕೆಲಸ ಸ್ಟಾರ್ಟ್ ಆಗುತ್ತೆ ಇಲ್ಲಿ, ಆಯಿತಾ? ಒಂದು ಒಳ್ಳೆ ಆಪರ್ಚುನಿಟಿ, ಜೆನ್ಯೂನ್ ಕೆಲಸ, ಆಯಿತಾ? ಮುಂಚೆ ಕೂಡ 2-3 ಜನ ನಂದು ಇಲ್ಲಿ ಕೆಲಸ ಮಾಡಿದ್ದಾರೆ. ಬಟ್ ಕೆಲವೊಬ್ಬರಿಗೆ ಪ್ರಾಜೆಕ್ಟ್ ಲಿಮಿಟ್ ಆಗಿ ಸಿಕ್ಕಿದೆ ಅಂತ ಹೇಳ್ತಾರೆ. ಏನಕ್ಕ ಅಂತ ಹೇಳಿದ್ರೆ, ನೀವು ಚೆನ್ನಾಗಿ ಕೆಲಸ ಮಾಡಿದ್ರೆ ನಿಮಗೆ ಜಾಸ್ತಿ ಜಾಸ್ತಿ ಪ್ರಾಜೆಕ್ಟ್ ಕೊಡ್ತಾರೆ, ಓಕೆ? ನೀವು ಲೈಕ್ ಸ್ವಲ್ಪ ಲೇಜಿ ತೋರಿಸಿದ್ರೆ ಉಂಟಲ್ಲ, ನಿಮಗೆ ಪ್ರಾಜೆಕ್ಟ್ ಕಮ್ಮಿ ಸಿಗ್ತದೆ ಇಲ್ಲಿ, ಆಯಿತಾ? ಸೊ ಅವರಿಗೆ ಒಳ್ಳೆ ಕ್ಯಾಂಡಿಡೇಟ್ಸ್ ಬೇಕು, ಜೆನ್ಯೂನ್ ಆಗಿ ಕೆಲಸ ಮಾಡೋರು, ಓಕೆನಾ? ಸೊ ಇದಾಗಿತ್ತು ಇವತ್ತಿದ್ದು ವಿಡಿಯೋ. I hope ಎಲ್ರಿಗೆ ಇಷ್ಟ ಆಯಿತು ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನನ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಸೊ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ ಬೈ ಬೈ.